ಕೂಡಿಗೆಯಿಂದ ಕುಶಾಲನಗರಕ್ಕೆ ತೆರಳುವ ರಸ್ತೆಗಳ ಗುಂಡಿಗಳನ್ನು ಮುಚ್ಚಿ ಸವಾರರಿಗೆ ತೊಂದರೆಯಾಗದಂತೆ ಕ್ರಮ ವಹಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ಬಿಜೆ ಅಣ್ಣಯ್ಯ ಆಗ್ರಹಿಸಿದ್ದಾರೆ. ಅನೇಕ ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಿಲ್ಲ. ನಮ್ಮ ಸವಾರರ ಮಾತಿಗೆ ಕಿಮ್ಮತ್ತು ಸಿಗದಿದ್ದ ಮೇಲೆ ಪದೇ ಪದೇ ಸಮಸ್ಯೆಯನ್ನ ಯಾರ ಮುಂದೆ ಹೇಳಿಕೊಳ್ಳಬೇಕು? ವಾಹನ ಸವಾರರು ತಮ್ಮೆದುರು ಆಳವಾಗಿ ಕಾಣುತ್ತಿದ್ದ ರಸ್ತೆಯ ಗುಂಡಿಯಲ್ಲಿ ವಾಹನ ಇಳಿಸಿ ಜೀವ ಕೈಯಲ್ಲಿ ಹಿಡಿದುಕೊಂಡು ಮುಂದಕ್ಕೆ ಸಾಗುತ್ತಿದ್ದಾರೆ. ಶನಿವಾರ ಸಂಜೆ ಗುಂಡಿಯನ್ನ ತಪ್ಪಿಸಲು ಬ್ರೇಕ್ ಹಾಕಿದ್ದರಿಂದ ಹಿಂಬದಿಯಿಂದ ಬಂದ ಮತ್ತೊಂದು ಕಾರು ಅಪಘಾತವಾಗಿ ಕುಶಾಲನಗರ ಗ್ರಾಮಾಂತರ ಸಂಚಾರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹೊಸ ಗಾಡಿನ ಒಂದು ಚೂರು ಟಚ್ ಆಗದ ಸಾರಿಸಿ ಈ ಥರ ಹೊಡಿಬೇಕಾದ್ರೆ ಏನು ಹೇಳ್ಬೇಕು ಹೇಳಿ?
ಆದರೆ ಇದು ಪ್ರತಿದಿನ ಬೆಳಗ್ಗೆ ಸಂಜೆ ಆದರೆ ಸಾಕು. ಕೂಡಿಗೆಯಿಂದ ಕುಶಾಲನಗರ ಮಾರ್ಗವಾಗಿ ಪ್ರತಿದಿನ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಪೊಲೀಸ್ ಇಲಾಖೆಗೆ ಈ ರಸ್ತೆಯ ಗುಂಡಿಯಿಂದಾಗಿ ತಲೆನೋವು ತಂದೊಡ್ಡಿದೆ. ಕೂಡಿಗೆಯಿಂದ ಕೂಡುಮಂಗಳೂರು, ಗುಮ್ಮನಹಳ್ಳಿ, ಮುಳುಸೋಗೆ ಮಾರ್ಗವಾಗಿ ಕುಶಾಲನಗರಕ್ಕೆ ತೆರಳುವ ನಿತ್ಯ ಸಾವಿರಾರು ಜನ ಓಡಾಡುವ ರಸ್ತೆ ಸೇರಿದಂತೆ ಅನೇಕ ಮಾರ್ಗಗಳಲ್ಲಿ ಬೈಕು ಹಾಗೂ ನಾಲ್ಕು ಚಕ್ರದ ವಾಹನಗಳ ಸವಾರರನ್ನ ನೃತ್ಯ ಮಾಡಿಸುತ್ತಿವೆ. ಮಾರುಕಟ್ಟೆ, ಆಸ್ಪತ್ರೆ, ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡುವವರು ರಸ್ತೆಯಲ್ಲಿರುವ ಮೊಣಕಾಲ ಹಾಳ ತೆರೆದ ರಸ್ತೆ ಗುಂಡಿಗಳನ್ನ ನೋಡಿ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಹಿಡಿ ಶಾಪ ಹಾಕುತ್ತಲೇ ಓಡಾಡಬೇಕಾದ ಪರಿಸ್ಥಿತಿ ಇದೆ.
ಡೈಲಿ ಅಪಘಾತ ಆಯ್ತಾ ಇದೆ. ಇದು ಪ್ರತಿನಿತ್ಯ ಅಪಘಾತನೇ ಇಲ್ಲಿ. ದಯವಿಟ್ಟು ಯಾರು ಇಲ್ಲಿ ಅಧಿಕಾರಿಗಳಿದ್ದಾರೆ ಅದನ್ನು ಬೇಗ ತನಿಖೆ ತಗೋಬೇಕು ಅಂತ ಮನವಿ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಪ್ರತಿನಿತ್ಯ ಬೈಕವ್ರು ಬೀಳೋದು, ಪ್ರತಿನಿತ್ಯ ಗಾಡಿ ಆಕ್ಸಿಡೆಂಟ್ಗಳಾಗೋದು ದಿನ ನಡೀತಾ ಇದೆ. ತುಂಬ ಇದಾಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ. ಇದೊಂದು ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಳ್ತೀನಿ.
ಇದು ಯಾವ ರೋಡ್ ಇದು?
ಕೂಡಿಗೆ ಟು ಹಾಸನ, ಹಾಸನ ಕುಶಾಲನಗರ ಟು ಹಾಸನ ರೋಡ್ ಇದು. ಕೂಡಿಗೆ ಇದು ಕೂಡ್ಲೂರು.
ಈ ಪ್ರತಿದಿನ ಅಪಘಾತಗಳು.
ಪ್ರತಿ ಪ್ರತಿದಿನ ಪ್ರತಿದಿನ ಇದೆ, ಪ್ರತಿದಿನ ಡೈಲಿ. ಪಾಪ ಅವ್ರನ್ನ ನೋಡೋಕ್ಕಾಗಲ್ಲ, ಕಷ್ಟಗಳನ್ನ, ಜನಗಳದ್ದು ಕಷ್ಟಗಳನ್ನ ನೋಡೋಕ್ಕಾಯ್ತಾ ಇಲ್ಲ ಇಲ್ಲಿ.
ಒಂದು ಸಣ್ಣ ಮಳೆಯಾದರೂ ಗುಂಡಿಗಳು ತುಂಬುತ್ತವೆ. ಹಲವು ದಿನಗಳ ಹಿಂದೆ ಸುರಿದ ಬಿರುಸಿನ ಮಳೆಗೆ ರಸ್ತೆಗಳಲ್ಲಿ ಮತ್ತಷ್ಟು ಗುಂಡಿಗಳು ಉದ್ಭವವಾಗಿದೆ. ಈ ಸಮಸ್ಯೆಗಳು ನಿನ್ನೆ ಸೃಷ್ಟಿಯಾದವುಗಳಲ್ಲ, ಅನೇಕ ತಿಂಗಳಿನಿಂದ ಇದೆ ಸಮಸ್ಯೆ. ಸುತ್ತಮುತ್ತಲಿನ ಊರುಗಳಿಗೆ ಹೋಗುವವರಿಗೆ ಈ ರಸ್ತೆಗಳು ಜೀವಕ್ಕೆ ಕಂಟಕ ತಂದೊಡ್ಡುತ್ತಿವೆ. ಈ ಪ್ರದೇಶದಲ್ಲಿ ಸದಾ ಜನಜಂಗುಳಿಯಿಂದ ತುಂಬಿರುತ್ತೆ. ಗ್ರಾಮೀಣ ಪ್ರದೇಶಗಳಿಂದ ಬರುವವರ ಸಂಖ್ಯೆಯೂ ಹೆಚ್ಚು.
ರಸ್ತೆಯಲ್ಲಿ ಸಾಕಷ್ಟು ಗುಂಡಿಗಳಿದ್ರೂ ಅದನ್ನು ಸರಿಪಡಿಸುವ ಕೆಲಸ ಮಾಡಿಲ್ಲ. ಆದರೆ ಕೂಡಿಗೆಯ ಸಾರ್ವಜನಿಕರು ಕಳೆದ ಹತ್ತು ದಿನಗಳ ಹಿಂದೆ ದೊಡ್ಡ ದೊಡ್ಡ ಗುಂಡಿಗಳನ್ನು ಮುಚ್ಚುವ ಕೆಲಸವನ್ನ ಸಾರ್ವಜನಿಕರೇ ಮಾಡಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಗುಂಡಿಗಳನ್ನು ಮುಚ್ಚಿ ವಾಹನ ಸವಾರರಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ಮಾಡಬೇಕೆಂದು ವಾಹನ ಸವಾರರ ಆಗ್ರಹವಾಗಿದೆ.
ನಾನು ಅಣ್ಣಯ್ಯ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು, ಕುಶಾಲನಗರ. ಏನು ನಮ್ಮ ಈ ಮನವಿ ಅಂದರೆ, ಈಗಾಗಲೇ ನಾವು ಎರಡು ಮೂರು ದಿನದ ಮುಂಚೆನೂ ಪತ್ರಿಕೆಯಲ್ಲಿ ಕೊಟ್ಟಿದ್ದೆವು. ಏನು ನಮ್ಮ ಕುಶಾಲನಗರ ಸೋಮೇಶ್ವರ ದೇವಸ್ಥಾನದಿಂದ ಕೂಡಿಗೆ ಕೂಡಿಗೆ ತನಕ ಈ ರಸ್ತೆ ಹದಗೆಟ್ಟ ರಸ್ತೆ. ರಸ್ತೆ ಅಂದರೆ ಇದು ಮಾಡೋಕ್ಕಾಗಲ್ಲ. ಇವಾಗ ಏನು ಸರ್ಕಾರನೋ ಏನು ಜನಗಳು ಏನು ಅಂತೇಳಿ ಗೊತ್ತಿಲ್ಲ, ಏನು ರಾಜಕಾರಣಿಗಳು ಅಂತೇಳಿ. ಇದ್ದ ಇದ್ದ ಬದ್ದನ್ನ ಗುಂಡಿಗಳು ಎಲ್ಲಿ ನೋಡಿದ್ರೂ ರೋಡ್ ಮಾಯ ಆಗಿದೆ, ಬರೀ ಗುಂಡಿಗಳದೇ ದರ್ಬಾರಾಗಿದೆ. ಈ ಗುಂಡಿಗಳಲ್ಲಿ ಬೈಕ್ ಸವಾರರು, ಕಾರ್ ಸವಾರರು, ಜ ಪಾದಚಾರಿಗಳು ನಡೆದಾಡುವ ಪರಿಸ್ಥಿತಿಲಿಲ್ಲ. ಶಾಲಾ ಮಕ್ಕಳು ನಡೆದೋಡ್ಬೇಕಾದ್ರೆ ಈ ಮಳೆಗೂ ಆ ಗುಂಡಿಯಲ್ಲಿ ನೀರು ನಿಂತು ಮಕ್ಕಳ ಮೈ ಮೇಲೆಲ್ಲ ಹಾರಿ ಶಾಲೆಗೆ ಹೋಗುವಾಗ ಮಕ್ಕಳು ಕೆಸರಿನಲ್ಲಿ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಹಾಗೆ ವಾಹನಗಳು ಒಂದು ಗುಂಡಿಯನ್ನು ತಪ್ಪಿಸಲು ಹೋಗಿ ಇನ್ನೊಂದು ಗುಂಡಿಗೆ ಹೋಗಿ ಗುಂಡಿಯಿಂದ ಬಿದ್ದು ಎಷ್ಟೋ ಜನ ಗಾಯ ಮಾಡ್ಕೊಂಡಿದ್ದಾರೆ. ನಿನ್ನೆ ತಾನೇ ಹೊಸ ಹೊಸ ಎರಡು ಕಾರುಗಳು ಒಂದು ಗುಂಡಿಯನ್ನು ಅವಾಯ್ಡ್ ಮಾಡಲು ಹೋಗಿ ಇನ್ನೊಂದು ಹಿಂಬದಿಯಿಂದ ಬಂದು ಹೊಡೆದು ಅವರವರೇ ಜಗಳಾಡೋಂಥ ಪರಿಸ್ಥಿತಿ ಮಾಡಿದ್ದಾರೆ. ಈ ಸರ್ಕಾರದಿಂದಾಗಿ ಏನು ಎಚ್ಚರಿಕೆ ನೀಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು ವಾರದ ಗಡುವು ನೀಡ್ತಾ ಇದ್ದೀವಿ. ಅಷ್ಟರೊಳಗಡೆ ಈ ರಸ್ತೆಗಳನ್ನು ಸರಿಪಡಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಮ್ಮ ಏನು ಕೊಡಗು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಸೇರಿ ಬಾಳೆ ಗಿಡವನ್ನು ನಟ್ಟು ರಸ್ತೆಯನ್ನು ತಡೆ ಮಾಡ್ತೇವೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಏನು ಒಂದು ವಾರದೊಳಗೆ ನಡೆಯದಿದ್ದರೆ ಮುಂದಿನ ಹೋರಾಟ ಉಗ್ರವಾಗಿರ್ತಂತೆ ಎಚ್ಚರಿಕೆ ನೀಡ್ತಿದ್ದೀನಿ. ನಮಸ್ಕಾರಗಳು.
ಸರಿಸುಮಾರು ಆರು ವರ್ಷಗಳಿಂದ ಈ ರಸ್ತೆ ಈ ಸ್ಥಿತಿ ಆಗಿದೆ.
ಅಂದ್ರೆ ತೆಗ್ದಿದ್ದೀನಿ.